Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನಾನು ನಿನ್ನೆ ವ್ಲಾಗ್ ಅಪ್ಲೋಡ್ ಮಾಡೋದಕ್ಕಾಗಲಿಲ್ಲ. ಸೊ ಹಾಗಾಗಿ ಈ ಒಂದು ಕಂಟಿನ್ಯೂಷನ್ ವ್ಲಾಗ್ ಏನಿತ್ತು ನನ್ನ ಬರ್ತ್ಡೇ ವ್ಲಾಗ್ದು, ಅದು ಪೆಂಡಿಂಗ್ ಇತ್ತು. ಅದಕ್ಕಾಗಿ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗೆಯೇ ಸ್ವಲ್ಪ ಟೈಮ್ ಕೂಡ ಸಿಕ್ಕಿರಲಿಲ್ಲ ನನಗೆ ವಾಯ್ಸ್ ಓವರ್ ಕೊಡೋದಕ್ಕೆ. ಸೊ ಇವತ್ತು ಸ್ವಲ್ಪ ಫ್ರೀ ಇದ್ದೆ, ವಾಯ್ಸ್ ಓವರ್ ಕೊಟ್ಬಿಟ್ಟು ಇವತ್ತೇ ಅಪ್ಲೋಡ್ ಮಾಡೋಣ ಅಂತ ಅಷ್ಟೇ ಅಂದ್ಕೊಂಡೆ. ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಮರೀದೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಇವಾಗ ನಮ್ಮ ಉಷಾಕ, ಶಿವಮಮ್ಮ, ಶಿಶಿರ್ ಅವರೆಲ್ಲರೂ ಕೂಡ ಬಂದರು. ಕೇಕ್ ಕೂಡ ತೊಗೊಂಡು ಬಂದಿದ್ದರು ಬರ್ತಾ. ನಾನಂತೂ ಸುಮಾರು ದಿನದಿಂದನೇ ಕರೀತಾ ಇದ್ದೆ ಬನ್ನಿ ಅಂತ, ಬಟ್ ಇವತ್ತು ಫೈನಲಿ ಬಂದಿದ್ದಾರೆ ನನ್ನ ಬರ್ತಡೇ ದಿನ. ಸೊ ಹೀಗೆ ಎಲ್ಲರೂ ಕುತ್ಕೊಂಡು ಮಾತಾಡ್ತಾ ಇದ್ವಿ. ಹಾಗೆ ಮಧ್ಯಾಹ್ನದಿಂದ ಯಾವ ರೀತಿ ಇತ್ತು ನನ್ನ ಬರ್ತಡೇ ವ್ಲಾಗ್ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಕೇಕ್ ಇದು ಮಾಡ್ತೇವೆ.
ಇದೇ ಬಟ್ಟೆ ಕೊಡು.
ಗೊತ್ತಿಲ್ಲ.
ಇತ್ತಲ್ಲ ಒಂದ್ ಬಟ್ಟೆ ಅಷ್ಟೇ ಕಪ್ಪಿ.
ರಕ್ಷುಗೆ ಎಷ್ಟು ಜನ?
ಸಾಕು ಸಾಕು.
ರಕ್ಷು, ರಕ್ಷು, ಇಲ್ಲಿ ಕೇಳಿಲ್ಲಿ, ಎರಡು ಕೈ ಕೊಟ್ಬಿಡು ಇಬ್ರವ್ರೆ, ಎರಡು ಕಾಲು ಕೊಟ್ಬಿಡು ಇಬ್ರವ್ರೆ, ಮಲ್ಕೊಂಬಿಡು ಸುಮ್ಮನೆ.
ಕಾಲು ಇಬ್ರು ಒಂದ್ ಕಾಲು.
ಹಾಂ.
ಉರಿತೈತೆ ಕಣೋ.
ಎಲ್ರದು ಒಂದಾದ್ರೆ ನಮ್ಮ ರಕ್ಷದ ನೋವು ಬಾಧೆ ಆಗೋಗದೆ. ಸೊ ಇವಾಗ ಕೇಕ್ ಕಟ್ ಮಾಡ್ತಾ ಇದ್ದೀವಿ. ನಮ್ಮ ಮನೆಯಲ್ಲಿ ಏನಂತ ಅಂದರೆ, ನಮ್ಮ ಫ್ಯಾಮಿಲಿಯವರು ಅಷ್ಟೇ ಜನ ಸೇರಿದಾಗ ತುಂಬ ಚೆನ್ನಾಗಿರುತ್ತೆ. ತುಂಬ ಜಾಲಿಯಾಗಿ ಮಾತಾಡಿಕೊಂಡು ಟೈಮ್ ಪಾಸ್ ಮಾಡ್ಕೊಂಡಿರ್ತೀವಿ. ಆ್ಯಕ್ಚುಲಾಗಿ ನನ್ನ ಬರ್ತಡೇ ಈ ರೀತಿಯಾಗಿ ನಾನು ಸೆಲೆಬ್ರೇಟ್ ಮಾಡ್ತೀನಿ ಈ ವರ್ಷ ಅಂತ ಅಂದ್ಕೊಂಡಿರಲಿಲ್ಲ. ನನ್ನ ತಮ್ಮಂದಿರನ್ನ ಮಿಸ್ ಮಾಡಿಕೊಂಡೆ. ಹಾಗೆಯೇ ಉಷಾಕ, ಶಿವಮಮ್ಮ ಅವರೆಲ್ಲರೂ ಬಂದಿದ್ದು ಕೂಡ ತುಂಬಾ ಖುಷಿ ಆಯಿತು. ನಾನು ಲಾಸ್ಟ್ ಬ್ಲಾಗ್ನಲ್ಲಿ ಕೂಡ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಸೊ ಅವ್ರು ಕೇಕ್ ತರ್ತಾರೆ ಅಂತ ನನಗೆ ಗೊತ್ತಿರಲಿಲ್ಲ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಕೇಕ್ ಕೂಡ ತೊಗೊಂಡು ಬಂದಿದ್ದರು. ಹಾಗೆಯೇ ಕೇಕ್ ಕಟ್ ಮಾಡಿ ನನಗೂ ಕೂಡ ಖುಷಿ ಆಯಿತು ಅವರೆಲ್ಲರ ಜೊತೆಗೆ.
ಒಳ್ಳೆ ಬಿಸಾಕ್ ಮಾಮ.
ಅಪ್ಪಾಜಿ ಅಂತೆ.
ಸೈಟಿಗೆ ಅಪ್ಪಾಜಿ ಸೈಟಿಗೆ ಶಿವು.
Happy birthday to you. Happy birthday to you.
ಹೋಗಿ ಹೋಗಿ ಹೋಗು, ನೀನು ಹೋಗು.
Happy birthday to you. ಯಾರು ಹೇಳಿಲ್ಲ ಅಂತ ಅವಳಿಗೆ ಅವಳೇ ಹೇಳ್ಕೊತವಳೆ.
ಅವಳು
ಯಾರು ಬರ್ಲಿಲ್ಲ.
ಹೇಳ್ತಾವ್ರಲ್ಲ ಎಲ್ಲ ಜೋರ್ ಜೋರಾಗಿ. ಏ, ಫಸ್ಟ್ ನೀನ್ ತಿನ್ಸ, ಆಮೇಲೆ.
ಫಸ್ಟ್ ತಿನ್ನೋದು ಅನ್ನ ಅಲ್ಲೇನಾ?
ಸೊ ಬೆಳಗ್ಗೆ ಉಷಾಕ ಶಿವಮಾಮ ಹಾಗೆಯೇ ಶಿಶಿರ್ ಬರ್ತಡೇಗೆ ವಿಶ್ ಮಾಡೋಕ್ಕೆ ಅಂತ ಕಾಲ್ ಮಾಡಿದರು. ಆವಾಗಲೇ ಹೇಳಿದ್ದೆ ಬನ್ನಿ ಅಂತ. ಸೊ ಬಂದ್ರಲ್ವಾ, ಜೊತೆಗೇ ಅವ್ರಿಗೂ ಸೇರಿಸಿ ಬಿರಿಯಾನಿನ ಮಾಡಿಬಿಡೋಣ ಅಂತ ಅಂದ್ಕೊಂಡೆ. ಬೆಳಗ್ಗೆ ತಿಂಡಿಗೇ ಮಾಡ್ತಾಯಿದ್ನಲ್ವ, ಸೊ ಆವಾಗ ಅವ್ರಿಗೂ ಸೇರಿಸಿ ಬಿರಿಯಾನಿ ಮಾಡಿದ್ದೆ. ಸೊ ಇವಾಗ ಮಧ್ಯಾಹ್ನ ನೋಡಬೇಕು, ನಮ್ಮ ಮನೆಯಲ್ಲಿ ಕೆಲವರು ನಾನ್ ವೆಜ್ ತಿಂತಾರೆ ಇಷ್ಟಪಟ್ಟು, ಕೆಲವರು ಇಷ್ಟಪಡಲ್ಲ. ಅಂದರೆ ನಮ್ಮ ರಕ್ಷು ಮಂಜು ಅವರು ಸ್ವಲ್ಪ ಚಿಕನ್ ಅದೆಲ್ಲ ಇಷ್ಟಪಡಲ್ಲ. ಅದಕ್ಕೆ ಅವರು ಹೇಳಿದ್ರು ಟೊಮೆಟೊ ಸಾಂಬಾರು ಮಾಡಿಬಿಡಿ ಅಕ್ಕ ಅಂತ. ಸೊ ಹಾಗಾಗಿ ಟೊಮೆಟೊ ಸಾಂಬಾರು ಕೂಡ ಮಾಡಿದೆ. ಇವಾಗ ಎಲ್ಲರೂ ಕುತ್ಕೊಂಡು ಒಟ್ಟಿಗೆ ಊಟ ಕೂಡ ಮಾಡಿದ್ವಿ.
ಅಪ್ಪ ಮಂಜು ಪ್ಲೀಸ್ ಮಂಜು ಮೆತ್ತಿಗೆ ನೋಡು, ಒಳ್ಳೆ ಹಿಂಗ್ ಮಾಡ್ತಾವ್ನ. ಒಂದೇ ಕಡೆ ಮಾಡ್ಬೇಡ, ಇಲ್ಲಿಂದ ಮಾಡು.
ಸೊ ರಕ್ಷುಗೆ ಕಾಲು ಉಳುಕ್ಬಿಟ್ಟಿದೆ, ಹಾಗಾಗಿ ಮಂಜು ಇಲ್ಲಿ ಕೇರ್ ಮಾಡ್ತಾ ಇದ್ದಾನೆ. ಪಾಪ ಅವಳಿಗಂತೂ ತುಂಬ ನೋವಾಗ್ತಿತ್ತು ಅಂತ ಹೇಳ್ತಿದ್ಲು. ಒಂದು ಸ್ವಲ್ಪ ಕಾಲು ಕೂಡ ಊದ್ಕೊಂಡಿತ್ತು. ನಾವು ಕಾಲು ನೋವನ್ನ ಅವಳಿಗೆ ಕಡಿಮೆ ಮಾಡೋದಕ್ಕೆ ಏನೇನೋ ಟ್ರೈ ಮಾಡ್ತಾಯಿದ್ವಿ. ನನಗೇನು ಗಿಫ್ಟು?
ಇದೆ.
ಇದೆ ಬೆಳಗ್ಗೆ ಕೊಡ್ಸಿದ್ದು.
ಅದು ಸರ್ಪ್ರೈಸ್ ಗಿಫ್ಟ್.
ಯಾರಾದರೂ ಇಂಥ ಗಿಫ್ಟ್ ಕೊಡಿಸ್ತಾರಾ? ಹ್ಞೂ, ನಂಗೆ ಗಂಡ ಕೊಡಿಸಿರೋ ಗಿಫ್ಟು ನನಗೆ ಬೇಕು.
ಅಮ್ಮ ಎಕ್ಸರ್ಸೈಸ್ ಮಾಡ್ಬೋದು ಕಣೆ ಡ್ರಮ್.
ನಾನು ಬೆಳಗ್ಗೆ ಮಾರಮ್ಮ ದೇವಸ್ಥಾನಕ್ಕೆ ಹೋಗಿದ್ನಲ್ಲ ರೀ, ನಿಲ್ಸು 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 ನಿಲ್ಸು, ಅಳ್ಸ್ತಾನೆ ಮಾಡ್ತವ್ರೆ, ನಂಗೆ ಗೊತ್ತಿಲ್ಲ, ನಂಗೆ ಬೇಕೇ ಬೇಕು ಅಂತ ಅಂದೆ. ಆಮೇಲೆ ತೊಗೊಂಬಂದಿರೋದು. ನನಗೆ ಅಳಸ್ನನ್ ಪ್ರಾಣ. ಅಕ್ಕ ನಿಮಗೂ ಕೊಡ್ತೀನಿ ಸುಮ್ಮನೆ, ಬಂದ್ಬಿಟ್ಟು ಕಟ್ ಮಾಡಿಬಿಟ್ಟು ತಿನ್ನೋಣ.
ಬಂದ್ಬಿಟ್ಟು ಕಟ್ ಮಾಡೋದು.
ನನ್ನ ಗಂಡ ನೋಡಿ ಏನು ಗಿಫ್ಟ್ ಕೊಡ್ಸಿದ್ದಾನೆ ಅಂತಂದರೆ ಹಳಸ್ನನ್ ಗಿಫ್ಟ್ ಕೊಡ್ಸಿದ್ದಾರೆ. ಇಂಥ ಗಿಫ್ಟ್ ಯಾರಾದರೂ ಕೊಡಿಸ್ತಾರಾ? ಪ್ರೀಶಿಯಸ್ ಗಿಫ್ಟು. ನನ್ನ ಲೈಫಲ್ಲಿ ಯಾವತ್ತೂ ಕೊಟ್ಟಿರಲಿಲ್ಲ ಜೀವನ ಇಂಥ ಗಿಫ್ಟ.
ಅಲ್ಲಿ ಯಾರು ಆಪೋಸಿಟ್
ರೀ ಹೆಂಗೆ ಆದರೂ ಹೆಂಗೆ ಕೊಡಬೇಕು ಹೇಳು ನೀನು, ಹೆಂಗೆ ಕೊಡ್ಬೇಕು ಹೇಳು ನೀನು?
ಏನ್ ಗಿಫ್ಟ್ ಹೇಳಿ?
ಹಾಂ, ಹ್ಯಾಪಿ ಬರ್ತಡೇ ಚಿನ್ನ ಅಂತ ಹೇಳ್ಬಿಟ್ಟು, ಹಾಂ ತಗೋ ಚಿನ್ನ ಗಿಫ್ಟು ಅಂತ ಕೊಡಬೇಕು.
ಪ್ರೀಶಿಯಸ್ ಗಿಫ್ಟ್ ಜೀವನ
ಹ್ಯಾಪಿ ಬರ್ಡೇ ಚಿನ್ನ.
ಇಟ್ಕೊಳ್ಳಿ, ಅವ್ರ ಪ್ರೀತಿಯಿಂದ ಕೊಟ್ಟಿರೋದು.
ಅಯ್ಯೋ ರೀ, ಕೈ ಚುಚ್ಚುತ್ತದೆ ನಿಂದು. ನಿನ್ನ ಗಿಫ್ಟು ತುಂಬ ಜಾಸ್ತಿ ಆಯಿತು, ತುಂಬ ಹೆವಿ ಇದೆ, ತುಂಬ ಭಾರ.
ತುಂಬಾ ಭಾರ
ಇಂಥ ಭಾರವಾದ ಗಿಫ್ಟ್ ಯಾವತ್ತೂ ನಾನು ನೋಡಿರಲಿಲ್ಲ. ಇಂಥ ಭಾರವಾದ ಗಿಫ್ಟ್ ನಾನು ಯಾವತ್ತೂ ತೊಗೊಂಡಿರಲಿಲ್ಲ. ನೋಡು ಎಂಥ ಪ್ರೀಶಿಯಸ್ ಗಿಫ್ಟು. ಆದರೂ ನಿಜವಾಗ್ಲೂ ಅಕ್ಕ, ನನ್ಗೇನಾನ ಕೊಡಿಸ್ತಾಯಿದ್ರೋ ಇಲ್ವೋ, ಇದನ್ನ ಕೊಡಿಸ್ಬಿಟ್ರಲ್ಲ ನಂಗೆ ಫುಲ್ ಖುಷಿ ಆಗೋಯ್ತು.
ಎಷ್ಟದು ಎಷ್ಟಕ್ಕೆ?
200 ರೂಪಾಯಿ ಅಷ್ಟೇ.
ಅಷ್ಟನಾ? ಮತ್ತೆ ಕಟ್ ಮಾಡೋದು
ಫುಲ್ ಪ್ರಾಣನೇ ಪ್ರಾಣ ನನಗೆ.
ಇದ್ರಲ್ಲಿ ಎಷ್ಟಿರ್ಬೋದು ಪೀಸ್ ಬರ್ಬೋದು?
ಎಷ್ಟು ಬರುತ್ತೋ ಏನೋ, ಬಂದಷ್ಟು ತಿನ್ಕೊಳ್ಳೋದೆ, ಆಮೇಲೆ ಇನ್ನೊಂದು ಹೋಗಿ ತೊಗೊಂಬರೋದೆ. ನನಗೆ ಅಳಸ್ನೆ ಸಖತ್ ಇಷ್ಟ ಕಣಪ್ಪ.
ಊರುಗಳಲ್ಲಿ ಎಲ್ಲೂ ಇಲ್ವಾ?
ಊರಲ್ಲಿ ಯಾರು ಹೋಗ್ತಿರ್ತಾರೆ, ಅಲ್ಲೋಗಿ ಪೆಟ್ರೋಲ್ಗೆ ಹೋಗ್ಬಿಟ್ಟು ಬರೋದು, ಇಲ್ಲೇ ತಿನ್ನೋಣ ಬಿಡು.
ಏ ನೀವಿಬ್ರು ಹೋಗಿ ಕ್ಲೀನ್ ಮಾಡ್ರಿ.
ಕಮಾನ್ ಕಮಾನ್. ಅಯ್ಯೋ, ಅವಾಗವಾಗ ಬೆಂಕಿ ಹಾಕ್ತಾ ಇರ್ತಾರೆ ಬರಡಿಯ.
ಗುಡ್ಡೆ ಮಾಡ್ಬಿಟ್ಟು ಬೆಂಕಿ ಹಾಕ್ಬೇಕು.
ಪಪ್ಪನೇ ಹಾಕ್ತಾ ಇರ್ತದೆ ಅವಾಗವಾಗ. ಜೀವನ್ಗೆ ನಾನು ಹಿಂದಿನ ದಿನದಿಂದ ಕೇಳ್ತಾನೇ ಇದ್ದೆ, ಏನು ಗಿಫ್ಟ್ ಕೊಡ್ತೀರಾ, ಏನು ಗಿಫ್ಟ್ ಕೊಡ್ತೀರಾ ಅಂತ. ಅವರು ಬೆಳಗ್ಗೆ ನನಗೆ ಕ್ಯಾಶ್ ಕೊಟ್ಟರು, ನೀನು ಏನಾದ್ರು ತಗೋ ಅಂತ ಅಂದ್ಬಿಟ್ಟು. ಬಟ್ ನಾನು ಅಂದ್ಕೊಂಡೆ, ಸರಿ ಬಿಡು, ಇವಾಗ ಸದ್ಯಕ್ಕೆ ಏನು ತಗೊಳ್ಳಿ, ಗುರುಪ್ರವೇಶಕ್ಕೆ ಅಂತ ಇಟ್ಕೊಳ್ಳೋಣ, ಗುರುಪ್ರವೇಶಕ್ಕೇ ಸೀರೆ ಏನಾದ್ರು ತೊಗೊಳೋದಕ್ಕಾಗತ್ತೆ ಅಂತ ಅಂದ್ಕೊಂಡು ಹಾಗೆ ಇಟ್ಕೊಂಡಿದ್ದೀನಿ. ಬಟ್ ನನ್ನ ಲೈಫಲ್ಲಿ ಫಾರ್ the first time ನನ್ನ ಗಂಡ ಈ ಥರ ಗಿಫ್ಟ್ನ ಕೊಟ್ಟಿರೋದು ಹಳಸಿನಣ್ಣ. ಯಾವತ್ತೂ ಕೂಡ ಯಾರೂ ಕೂಡ ಕೊಟ್ಟಿರಲ್ಲ ಅಂತ ಅನಿಸುತ್ತೆ. ಸೊ ಫಸ್ಟ್ ಟೈಮ್ ನಾನು ಈ ಒಂದು ಎಕ್ಸ್ಪೀರಿಯೆನ್ಸ್ನ ಮಾಡಿದ್ದು. ಸೊ ಚೆನ್ನಾಗಿತ್ತು. ಬೇರೆ ಇನ್ನೇನು ಕೊಡಿಸಿದ್ರು ನನಗೆ ಅಷ್ಟು ಖುಷಿ ಆಗ್ತಿತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಹಳಸಿನಣ್ಣು ಕೊಡಿಸಿದ್ರಲ್ಲ, ನಂಗೆ ಅದೇ ಒಂಥರ ಖುಷಿ. ಸೊ ಇವಾಗ ಎಲ್ಲರೂ ಕೂಡ ಬಿಲ್ಡಿಂಗ್ ಹತ್ರ ಬಂದ್ವಿ. ನೋಡು ನೋಡು ಹೆಂಗ
ಫಸ್ಟ್ ಟೈಮ್ ನಮ್ಮ ಮನೆ ಹತ್ರ ನೋಡ್ಬಿಟ್ಟು ಎದ್ರುಕೊಂಡ್ಬಿಟ್ಟಿದೆ ಕಣೆ.
ನೋಡು, ಎದ್ರುಕೋ.
ಓ, ನಮ್ಮ ಮನೆ ಹತ್ರ ಈ ತರ ಹಾಕಿದ್ರು.
ಹೆಂಗೈತೆ? ಚೆನ್ನಾಗೋಳ ಫಿಗರು?
ಕಣ್ಣು ನೋಡಕ್ಕೆ ಭಯ ಆಗುತ್ತೆ ನನಗೆ.
ಅದಕ್ಕೆ ಹಾಕಿರೋದು ದೃಷ್ಟಿ ಬೊಮ್ಮ.
ದೃಷ್ಟಿ. ಆ ಎಮ್ಮ ದೂರದಿಂದ ನೋಡಿ ಒಂದಿನ ಹಿಂಗೆ.
ಇದು 1 BHK ಅಲ್ವಾ?
ತುಂಬಾ ದೊಡ್ಡದಾಗಿತ್ತು. ನಾನು ದಿನ ಪಾರ್ಕಿಂಗ್ ಒಳಗಡೆನೆ ತಗೋಬೋದಾಗಿತ್ತು.
ಸಾಕು ಬಿಡಕ್ಕ, ನಮ್ದೊಂದು ಏನೋ ಒಂದು ಫ್ಯೂಚರಲ್ಲಿ ಕಾಲ್ ತಗೊಂಡ್ರೆ ನಿಂತ್ಕೊಳಕ್ಕಾಯ್ತದೆ.
ರೂಮು ನೋಡು, ದೊಡ್ಡದಾಗಿ ಬಂದೈತೆ. ಹಿಂಗಿರ್ಬೇಕು ಮನೆ. ಸೂರ್ಯಂದು ಯಾವ್ದಲ್ಲ ಈ ಕಡೆ ಬರ್ತಾನೆ.
ಇದು.
ಇದು ಸೂರ್ಯನ ಪ್ಲೇಸು.
ಈಸ್ಟ್, ನಾರ್ತು, ಸೌತು, ವೆಸ್ಟ್.
ಅದೇ ಚೆನ್ನಾಗಿ ಬರುತ್ತೆ ಮಂಚ ಹಿಂಗ.
ಮದುವೆ ಮಾಡ್ಕೊಂಡು ನಾವು ಸಪ್ರೇಟ್ ಹೋದ್ವಲ್ಲ ಮನೆ, ಆ ಮನೆನ ಸೇಮ್ ಟು ಸೇಮ್ ಹಿಂಗೆ.
ಮಂಚದ್ದು ಹಿಂದೆಗಡೆ ಬೀಳ್ತಾ ಕಿಟಕಿ ಬರ್ಬೋದು.
ದೇವ್ರ ಮನೆ ಮಾತ್ರ ಹಿಂಗಿತ್ತು ಅಷ್ಟೇ.
ದೇವ್ರ ಮನೆ ಹಿಂಗೆ.
ಅದಿಟ್ರೆ ಸೇಮ್ ಟು ಸೇಮ್ ಹಿಂಗೆ ಇದ್ದಿದ್ದು ಮನೆ.
ನಿಮ್ಮ ಮನೆ ಮಾತ್ರ ಕಣ್ಣು ಮುಚ್ಕೊಂಡ್ ಬರ್ತಾರೆ ಎಲ್ಲರೂ. ಚೆನ್ನಾಗಿ ಬಂದಿದೆ. ಎಲ್ಲರಿಗೂ ಬಂದ್ರೆ.
ಇದು ಚೆನ್ನಾಗಿ.
ರಕ್ಷುಗೆ ಕಾಲು ಲೇಟಾಗಿತ್ತು ಅಂತ ಅವಳು ಬರಲಿಲ್ಲ. ನಾನು ಮನೆಯಲ್ಲೇ ಇರ್ತೀನಿ, ನೀವು ಹೋಗ್ಬಿಟ್ಟು ಬನ್ನಿ ಅಂತ ಹೇಳಿದ್ಲು. ಹಾಗಾಗಿ ನಾನು ಮತ್ತು ಮಂಜು, ಜೀವನ್ ಮತ್ತು ಉಷಾಕ, ಶಿಶಿರ್, ಆಮೇಲೆ ಶಿವಮಾಮ ಇಷ್ಟು ಜನ ಕೂಡ ಬಿಲ್ಡಿಂಗ್ ಹತ್ರ ಬಂದ್ವಿ. ಚಿಂಟು ಮನೆ ಹತ್ರನೇ ಇರ್ತೀನಿ, ನೀವು ಹೋಗ್ಬಿಟ್ಟು ಬನ್ನಿ ಅಂತ ಹೇಳ್ದ. ಹಾಗಾಗಿ ರಕ್ಷು ಮತ್ತು ಚಿಂಟು ಇಬ್ಬರೂ ಕೂಡ ಮನೆಯಲ್ಲೇ ಬಿಟ್ಬಿಟ್ಟು ಬಂದ್ವಿ. ಸೊ ಇವಾಗ ಗ್ರೌಂಡ್ ಫ್ಲೋರ್ ನೋಡ್ಕೊಂಡು ಬಂದ್ವಿ. ಆಮೇಲೆ ಫಸ್ಟ್ ಫ್ಲೋರ್ ಕೂಡ ಉಷಾಕಂಗೆ ತೋರಿಸ್ತಾ ಇದ್ದೀನಿ, ಯಾವ ರೀತಿ ಬರುತ್ತೆ ಅಂತೆಲ್ಲ ಹೇಳ್ತಾ ಇದ್ದೆ. ನಮಗಂತೂ ತುಂಬ ಕಡಿಮೆ ಅಂತಲೇ ಹೇಳ್ಬೋದು ನಮ್ಮ ರಿಲೇಟಿವ್ಸ್ ಎಲ್ಲ ಬಂದು ನೋಡೋದು. ಅದರಲ್ಲೂ ಕೂಡ ನಮಗೆ ಜಾಸ್ತಿ ಅಟ್ಯಾಚ್ಮೆಂಟ್ ಇರೋದು ಅಂತ ಅಂದರೆ ನಮ್ಮ ಅಮ್ಮನ ಮನೆ ಕಡೆನೇ ಅಂತ ಹೇಳ್ಬೋದು. ನಿಜವಾಗ್ಲೂ ಈ ಒಂದು ಮೂಮೆಂಟ್ ಎಲ್ಲ ನಾನು ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕೆ ತುಂಬ ಖುಷಿ ಆಗುತ್ತೆ. ಯಾಕೆ ಅಂತ ಅಂದರೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಕೂಡ ಬಂದು ನಮ್ಮನೆ ಕನ್ಸ್ಟ್ರಕ್ಷನ್ ಎಲ್ಲ ಯಾವ ರೀತಿ ನಡೀತಾ ಇದೆ ಅಂತೆಲ್ಲ ನೋಡ್ಕೊಂಡು ಹೋದಾಗ ನಮಗೂ ಕೂಡ ಒಂಥರ ಅಪ್ರಿಷಿಯೇಟ್ ಮಾಡ್ದಂಗೆ ಫೀಲ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಎಲ್ಲ ಕೂಡ ಚೆನ್ನಾಗಿ ಬಂದಿದೆ ಅಂತೆಲ್ಲ ಹೇಳ್ತಾಯಿದ್ರು. ಹಾಗೆಯೇ ಈ ಒಂದು ಫ್ಲೋರು ಬಾಡಿಗೆಗೆ, ಕೆಳಗಡೆ ಮನೆ ಕೂಡ ಅದು ಬಾಡಿಗೆಗೆ ಸಿಂಗಲ್ ಬೆಡ್ರೂಮ್, ಫಸ್ಟ್ ಫ್ಲೋರಲ್ಲಿರೋದು ಬಂದು ಡಬಲ್ ಬೆಡ್ರೂಮ್. ಸೊ ಎಲ್ಲ ಕೂಡ ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ರು. ಸೆಕೆಂಡ್ ಫ್ಲೋರಲ್ಲಿರೋದು ನಮ್ಮ ಮನೆ.
ಅದನ್ನು ಕೂಡ ಉಷಾಕ್ಕಂಗೆ ಇವಾಗ ತೋರಿಸ್ತಾ ಇದ್ದೀನಿ, ಯಾವ ರೀತಿ ಬರುತ್ತೆ ಪ್ಲ್ಯಾನ್ ಅನ್ನೋದನ್ನೆಲ್ಲ ಅವ್ರಿಗೂ ಹೇಳ್ತಾ ಇದ್ದೆ. ಒಂದಷ್ಟು ಅವರು ಕೂಡ ಹೇಳ್ತಾಯಿದ್ರು, ನನ್ಗೆ ಇವಾಗ ಏನೂ ಗೊತ್ತಾಗಲ್ಲ ಬಿಡು, ಕನ್ಸ್ಟ್ರಕ್ಷನ್ ಆದಮೇಲೆ ಚೆನ್ನಾಗಿ ಕಾಣಿಸುತ್ತೆ ಮನೆ ನೋಡೋದಕ್ಕೆ, ಇವಾಗ ಸದ್ಯಕ್ಕೆ ಹೀಗೀಗೆ ಬರುತ್ತೆ ಅಂತ ಜಸ್ಟ್ ನಾವು ನೋಡ್ಬೋದು. ಎಲ್ಲ ಕಂಪ್ಲೀಟಾಗಿ ಇಂಟೀರಿಯರ್ ಎಲ್ಲ ಆದಮೇಲೆ ಗೊತ್ತಾಗೋದು ಇದು ಯಾವ ರೀತಿ ಕಂಪ್ಲೀಟಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ಸೊ ನಾನು ಕೂಡ ಇಲ್ಲಿ ದೇವ್ರ ಮನೆ ಬರುತ್ತೆ, ಅಡುಗೆ ಮನೆ ಬರುತ್ತೆ ಅಂತೆಲ್ಲ ಹೇಳ್ತಾ ಇದ್ದೆ. ಹಾಗೆಯೇ ನಮ್ದು ಇವಾಗ ಪ್ರೆಸೆಂಟ್ ಇಟ್ಟಿರೋದು ದೇವ್ರ ಮನೆ ಬಂದುಬಿಟ್ಟು ಪಶ್ಚಿಮ ದಿಕ್ಕಿಗೆ ಇಟ್ಟಿರೋದು, ಅಂದರೆ ವೆಸ್ಟ್ ಫೇಸಿಂಗ್ ಇಟ್ಟಿರೋದು. ನಾವು ಈಸ್ಟ್ ಫೇಸಿಂಗಿಗೆ ತಿರುಗಿ ಪೂಜೆ ಮಾಡೋ ಥರ. ನಾನು ಕೂಡ ಸುಮಾರಷ್ಟು ಜನದ ಹತ್ರ ಕೇಳಿದ್ದೀನಿ, ಹಾಗೆಯೇ ತುಂಬ ಒಂದು ನಾಲ್ಕೈದು ಜನ ಜ್ಯೋತಿಷ್ರ ಹತ್ರನೇ ಕೇಳಿದ್ದೀನಿ. ಸೊ ಅವರೆಲ್ಲರೂ ಕೂಡ ವೆಸ್ಟ್ ಫೇಸಿಂಗ್ ಇಡ್ಬೋದು, ತುಂಬ ಒಳ್ಳೆಯದು ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ಕೂಡ ವೆಸ್ಟ್ ಫೇಸಿಂಗ್ ಇಟ್ಟೆ. ಸೊ ಹೀಗೆ ಇಲ್ಲಿ ನನಗೂ ಉಷಾಕ್ಕಂಗೂ ಒಂದು ಸ್ವಲ್ಪ ಮಾತುಕತೆ ನಡೀತಾ ಇರುವಾಗ ನಾನು ಅದನ್ನೇ ಹೇಳ್ತಾ ಇದ್ದೆ. ವೆಸ್ಟ್ ಫೇಸಿಂಗ್ ಕೆಲವ್ರು ಹೇಳ್ತಾರೆ ಇಡಬೇಕು ಅಂತ, ಕೆಲವ್ರು ಇಡಬಾರ್ದು ಅಂತ ಹೇಳ್ತಾರೆ. ನನಗೂ ಕೂಡ ಅಷ್ಟಾಗಿ ಗೊತ್ತಿಲ್ಲ, ಬಟ್ ಏನೋ ಒಂದು ಮನ್ಸು ಮಾಡಿ ಇಟ್ಟಿದ್ದೀನಿ. ನಾವು ಕೂಡ ಯಾವತ್ತೂ ವೆಸ್ಟ್ ಫೇಸಿಂಗ್ ದೇವ್ರ ಮನೆ ಇಟ್ಟು ಪೂಜೆ ಮಾಡಿಲ್ಲ ಅಲ್ವಾ, ಹಾಗಾಗಿ ನಮಗೂ ಕೂಡ ಭಯ ಅಂತ ಹೇಳ್ಬೋದು. ಉಷಾ ಅಕ್ಕ ಹೋಗ್ಲಿ ಬಿಡು, ನಿನ್ನ ಮನ್ಸು ತೃಪ್ತಿಯಾಗಿ ಅಂದ್ಕೊಂಡು ಮಾಡಿರೋ ಕೆಲಸ ಅದು ಹಾಗೆ ಇರುತ್ತೆ, ಚೆನ್ನಾಗೇ ಆಗುತ್ತೆ, ಅದ್ರ ಬಗ್ಗೆ ನೀನು ಮತ್ತೆ ಯೋಚನೆ ಮಾಡಬೇಡ ಅಂತೆಲ್ಲ ಅವರು ಕೂಡ ಹೇಳಿದ್ರು. ಸೊ ಒಂಥರ ಖುಷಿ ಆಯಿತು ಅವರೆಲ್ಲನೂ ಕೂಡ ಪಾಸಿಟಿವ್ ಆಗೇ ಹೇಳಿದಾಗ. ಹಾಗೆಯೇ ಇವಾಗ ಫಸ್ಟು ಇವಾಗ ಏನಿದೆ ನಮ್ಮದು ಮನೆ ಗ್ರೌಂಡ್ ಫ್ಲೋರ್ನ ನೋಡಿದ್ವಿ. ಹಾಗೆಯೇ ಇವಾಗ ಮೇಲ್ಗಡೆ ಬಂದುಬಿಟ್ಟು ರೂಮೆಲ್ಲ ಬರುತ್ತೆ, ಅದನ್ನು ಕೂಡ ಇವಾಗ ತೋರಿಸೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಹಿಂಗೆ ನಿಂತ್ಕೊಂಡು ಒಂದಷ್ಟು ಮಾತುಕತೆಗಳನ್ನೆಲ್ಲ ಮಾತಾಡಿಕೊಂಡು ಹಿಂಗೆ ಹಾಗೆ ಅಂತೆಲ್ಲ ಹೇಳ್ಕೊಂಡು ಇವಾಗ ಫೈನಲಿ ಈ ಒಂದು ಫ್ಲೋರ್ದೇನಿದೆ ಪ್ಲ್ಯಾನಿಂಗ್ ಎಲ್ಲ ತಿಳಿಸ್ದೆ. ಒಂದು ಮೇಲ್ಗಡೆ ಬಂದುಬಿಟ್ಟು ಇವತ್ತು ಪ್ಲಾಸ್ಟ್ರಿಂಗ್ ನಡೀತಾ ಇದೆ ರೂಮೆಲ್ಲನೂ, ಅದೆಲ್ಲ ಕಂಪ್ಲೀಟ್ ಮಾಡ್ಕೊಳ್ತಾಯಿದ್ರು. ಇನ್ನೇನು ಟೈಮ್ ಕೂಡ ಆಗಿತ್ತು, ಇನ್ನೇನು ಅವರು ಕೂಡ ಲೇಬರ್ಸ್ ಎಲ್ಲ ಮನೆಗೆ ಹೋಗ್ತಾರೆ. ಅದಾದಮೇಲೆ ಮೇಲ್ಗಡೆ ಹೋಗೋಣ ಅಂತ ನಿಂತ್ಕೊಂಡು ಇಲ್ಲಿ ವೆಯ್ಟ್ ಮಾಡ್ತಾಯಿದ್ವಿ. ಅಲ್ಲಿ ಸಾರ್ವೆಲ್ಲ ಹಾಕಿರ್ತಾರಲ್ಲ, ಅದನ್ನೆಲ್ಲ ಬಿಚ್ಚಬೇಕು, ಅದೆಲ್ಲ ಒಂದು ಸ್ವಲ್ಪ ಟೈಮ್ ಆಗುತ್ತೆ. ಮತ್ತು ನಾವು ಅಡ್ಡ ಅಡ್ಡ ಎಲ್ಲ ಹೋದರೆ ಚೆನ್ನಾಗಿರಲ್ಲ. ಸೊ ಹಾಗಾಗಿ ಒಂದು ಸ್ವಲ್ಪ ಪೆಂಡಿಂಗ್ ಕೆಲಸ ಎಲ್ಲ ಇತ್ತು, ಅದೆಲ್ಲ ಮುಗಿಸ್ಕೊಳ್ಳಿ ಅಂತ ಇಲ್ಲೇ ನಿಂತ್ಕೊಂಡು ಮಾತಾಡ್ಕೊತಾ ಇದ್ವಿ. ಸೊ ಇವಾಗ ಇಲ್ಲಿ ಮೇಲ್ಗಡೆ ಹೋಗ್ತಾ ಇದ್ದೀವಿ, ನಮ್ಮ ರೂಮ್ದು ಎಲ್ಲ ತೋರ್ಸೋದಕ್ಕೆ ಪ್ಲ್ಯಾನು ಯಾವ ರೀತಿ ಬರ್ತಾಯಿದೆ ಅಂತ. ಹಾಗೆಯೇ ಉಷಾಕ ಹೇಳ್ತಾಯಿದ್ರು, ಒಂದಷ್ಟು ತಮಾಷೆಗಳು ಕೂಡ ಮಾತಾಡಿಕೊಂಡು ಇವಾಗ ಫೈನಲಿ ನಮ್ಮ ಮನೆಯನ್ನೆಲ್ಲ ನೋಡಿದ್ದಾಯಿತು. ನಮ್ಮ ಮನೆಯಲ್ಲಿ ಮೇಯ್ನಾಗಿ ಶಿಶಿರ್ಗೆ ಇಷ್ಟ ಆಗಿದ್ದು ಅಂತ ಅಂದರೆ ಈ ಸನ್ಲೈಟ್ದು ಪ್ರಾವಿಷನ್ ಕೊಟ್ಟಿರೋದಂತೆ. ಸೊ ನನಗೂ ಕೂಡ ಅಷ್ಟೇ ತುಂಬ ಇಷ್ಟ ಅಂತ ಅಂದರೆ ನಮ್ಮ ಮನೆಯಲ್ಲಿ ಎಲ್ಲನೂ ಕೂಡ ಇಷ್ಟ, ಒಂದೊಂದು ಜಾಗನೂ ಕೂಡ ತುಂಬ ಇಷ್ಟಪಟ್ಟು ಆಸೆಪಟ್ಟು ಕಟ್ಟಿಸ್ತಾ ಇರೋದಲ್ವ. ಸೊ ಯಾರಿಗೆ ತಾನೇ ಇಷ್ಟ ಇರೋದಿಲ್ಲ ಹೇಳಿ. ಸೊ ಅದರೊಳಗೆ ನನಗೆ ಮೇಯ್ನಾಗಿ ಇಷ್ಟ ಆಗಿದ್ದು ಅಂತ ಅಂದರೆ ಈ ಸನ್ಲೈಟ್ ಪ್ರಾವಿಷನು ಎಲ್ಲನೂ ಕೂಡ ಇಷ್ಟ ಅಂತಲೇ ಹೇಳ್ಬೋದು. ಏನಕ್ಕೆ ಅಂತ ಅಂದರೆ ಅದು ಯಾವಾಗಲೂ ಕೂಡ ಬೆಳಕು ಬರುತ್ತೆ, ಅದರಿಂದ ಮನೆಗೆ ಒಂಥರ ಲುಕ್ ಅಂತ ಹೇಳ್ಬೋದು. ಸೊ ಅದು ಕೂಡ ನಮ್ಮ ಶಿಶಿರ್ಗೆ ಇಷ್ಟ ಆಯಿತು. ಹಾಗೆಯೇ ಬಾಲ್ಕನಿ ಕೂಡ ತುಂಬ ಚೆನ್ನಾಗಿದೆ, ತುಂಬ ದೊಡ್ಡದಾಗಿ ಬಂದಿದೆ ಅಂತೆಲ್ಲ ಹೇಳ್ತಾಯಿದ್ರು. ಸೊ ಈ ಒಂದು ಫ್ಲೋರ್ನ ನೋಡಿಕೊಂಡು ಇವಾಗ ನೆಕ್ಸ್ಟ್ ಅಪ್ಪು ರೂಮ್ನ ನೋಡಿಕೊಂಡು ನಾವು ನಮ್ಮ ರೂಮ್ಗೆ ಹೋಗ್ತಾ ಇದ್ವಿ. ನಮ್ಮ ರೂಮ್ ಕೂಡ ನಾರ್ಮಲಾಗಿ ಸಿಮಿಲರ್ ಆಗೇ ಬರುತ್ತೆ. ಸೊ ಎಲ್ಲೆಲ್ಲಿ ಏನೇನೇನು ಬರುತ್ತೆ ಅಂತೆಲ್ಲ ತಿಳಿಸ್ಬಿಟ್ಟು ಅದಾದಮೇಲೆ ಇವಾಗ ಟೆರೆಸ್ಗೆ ಹೋಗ್ತಾ ಇದ್ದೀವಿ. ಸೊ ಟೆರೆಸಲ್ಲಿ ಏನು ಅಂತಂದರೆ ಒಂದು ಸಿಂಗಲ್ ರೂಮ್ ತೊಗೊಂಡಿದ್ದೀವಿ. ಅದು ಬಂದುಬಿಟ್ಟು ನಾವು ನಾರ್ಮಲಿ ಹೇಳಿದ್ದೀನಿ ನಾನು ವ್ಲಾಗ್ಸಲ್ಲೆಲ್ಲ. ವಾಷಿಂಗ್ ಮಿಷಿನ್ ಇಡೋದಕ್ಕಾಗಿರ್ಬೋದು ಅಥವಾ ಏನಾದರೂ ಎಕ್ಸ್ಟ್ರಾ ಸಾಮಾನುಗಳೆಲ್ಲ ಇಡೋದಕ್ಕಾಗಿರ್ಬೋದು, ಅದಕ್ಕೆ ಅಂತ ಮಾಡಿಸಿರೋದದು. ಸೊ ಅದು ಬಂದುಬಿಟ್ಟು ಜಾಸ್ತಿ ಹೈಟ್ ಹೋಗೋ ಹಾಗಿಲ್ಲ. ಯಾಕೆ ಅಂತ ಅಂದರೆ 49 ಅಡಿ ಅಷ್ಟೇ ಬಿಲ್ಡಿಂಗ್ ಹೈಟ್ ಹೋಗೋಕ್ಕಿರೋದು ಅಂತ ನಾವು ಈ ಒಂದು ಫ್ಲೋರ್ನ ಸ್ವಲ್ಪ ಕಡಿಮೆನೇ ತೊಗೊಂಡಿದ್ದೀವಿ. ಸೊ ಕರೆಕ್ಟಾಗಿ ನಮ್ಮದು 49.5 ಅಡಿನೇ ಇದೆ ಬಿಲ್ಡಿಂಗು. ಇವಾಗ ಟೆರೆಸಲ್ಲಿ ನಿಂತ್ಕೊಂಡು ಹಾಗೆ ಮಾತಾಡಿಕೊಂಡು ನಮ್ಮ ಅಮ್ಮನ ಮನೆ ಕೂಡ ಕಾಣುತ್ತೆ ನಮ್ಮ ಬಿಲ್ಡಿಂಗಲ್ಲಿ ನಿಂತ್ಕೊಂಡ್ರೆ. ಸೊ ಅದನ್ನು ಕೂಡ ತೋರಿಸ್ತಾ ಇದ್ದೆ, ನೋಡಿ ಇಲ್ಲಿಂದ ಕಾಣುತ್ತೆ ಅಂತ. ಹಾಗೆಯೇ ಇಲ್ಲಿಂದ ನೋಡಿದ್ರೆ ಫುಲ್ ಭಯ ಆಗುತ್ತೆ ಅಂತ ಕೂಡ ಹೇಳ್ತಿದ್ರು ಉಷಾಕ. ಸೊ ನನಗೂ ಕೂಡ ಅಷ್ಟೇ ನಿಜ ತುಂಬ ಭಯ ಅಂತ ಹೇಳ್ಬೋದು. ಈ ಒಂದು ಪ್ಯಾರಾಪಟ್ ಒಂದು ಸ್ವಲ್ಪ ಹೈಟಾಗೇ ನಾವು ಕಟ್ಸಿದ್ದೀವಿ.
ಜಾಸ್ತಿನೇ ಬಿಡ್ಸಿದೀನಿ ನಾನು.
ಯಾಕೆ ಅಂತಂದರೆ ನಾಳೆ ದಿನ ನನ್ನ ಮಗನೂ ಕೂಡ ಆಟ ಆಡ್ತಿರ್ತಾನೆ, ಅವನು ಕೂಡ ಇನ್ನೂ ಚಿಕ್ಕವನು, ನಮ್ಮ ಸೇಫ್ಟಿನಲ್ಲಿ ನಾವು ಕೂಡ ಇರಬೇಕಲ್ವ. ಹಾಗಾಗಿ ನಾವು ಒಂದು ಸ್ವಲ್ಪ ಪ್ಯಾರಾಪಟ್ಟೆಲ್ಲ ಹೈಟಲ್ಲೇ ಕಟ್ಸಿದ್ದೀವಿ. ಇವಾಗ ನಿಂತ್ಕೊಂಡು ನಮ್ಮ ಅಮ್ಮನ ಮನೆ ಎಲ್ಲಿ ಬರುತ್ತೆ ಅಂತ ತೋರಿಸ್ತಾ ಇದ್ದೆ. ಸೊ ಆವಾಗ ನಮ್ಮ ಮಂಜು ಒಂದಷ್ಟು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿದ್ದಾನೆ. ಕಂಪ್ಲೀಟಾಗಿ ವ್ಲಾಗೆಲ್ಲ ಮಾಡಿಕೊಟ್ಟಿರೋದೆಲ್ಲ ಮಂಜು ಅಂತಲೇ ಹೇಳ್ಬೋದು.
ಅಲ್ಲೈತ್ ನೋಡು ವೈಟ್ ಕಲರ್ ಟ್ಯಾಂಕು.
ಸೊ ಹೀಗೆ ನಿಂತ್ಕೊಂಡು ಮಾತಾಡ್ತಾ ಇರುವಾಗ ಇಲ್ಲಿ ನಿಂತ್ಕೊಂಡು ನೀನು ಹಾಯ್ ಮಾಡು, ಅಲ್ಲಿ ನಿಂತ್ಕೊಂಡು ಗೀತಾಕ್ಕ ಕೂಡ ಹಾಯ್ ಮಾಡ್ತಾರೆ, ಹಿಂಗೆ ಮಾತಾಡ್ಬೋದು ಅಂತ ತಮಾಷೆ ಮಾಡ್ತಾಯಿದ್ರು.
ಅಲ್ಲಿ ಕಾಣುತ್ತೆ.
ಸೊ ಇಲ್ಲಿ ನೋಡ್ಬೋದು ಈ ರೀತಿಯಾಗಿ ಬರುತ್ತೆ ಸನ್ಲೈಟ್ ಪ್ರಾವಿಷನ್ ಏನು ಕೊಟ್ಟಿದ್ದೀವಿ ಅದು. ಇದು ಇನ್ನೂ ಕೂಡ ಕೆಲಸ ಇದೆ, ಇನ್ನೂ ಟ್ಯಾಂಕ್ ರೂಮೆಲ್ಲ ಕಟ್ಟಬೇಕು, ಅದೆಲ್ಲ ಕೂಡ ಪೆಂಡಿಂಗ್ ಕೆಲಸಗಳನ್ನ ಉಳಿಸ್ಕೊಂಡಿದ್ದಾರೆ. ಹಾಗೆಯೇ ಇವಾಗ ಮನೆಗೆ ಕೂಡ ಹೋಗಬೇಕು. ಟೈಮ್ ಆಗಲೇ ನೋಡ್ತಾ ಇದ್ದಾಗೆ ಒಂದು 3/4 ಗಂಟೆ ಆಗೋಗ್ಬಿಡ್ತು <laughs> ಬಿಲ್ಡಿಂಗ್ ಹತ್ರ ಬಂದು. ಸೊ ಹೀಗೆ ನಿಂತ್ಕೊಂಡು ಮಾತಾಡಿಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಹೀಗೆ ಇದ್ವಿ. ಅದಾದಮೇಲೆ ಇನ್ನೇನು ಕತ್ತಲೆ ಆಗೋ ಟೈಮ್ಗೆ ಮೆಟ್ಲಿಂದ ಇಳಿಯೋಕ್ಕೂ ಕೂಡ ಕಷ್ಟ ಆಗುತ್ತೆ, ಭಯ ಆಗುತ್ತೆ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಬೆಳಕಿದ್ದಂಗೆ ಹೊರಟ್ವಿ ಬಿಲ್ಡಿಂಗಿಂದ. ಸೊ ಇಲ್ಲಿ ಎಮ್ ಸ್ಯಾಂಡೆಲ್ಲ ಹಾಕ್ಕೊಂಡಿದ್ದಾರೆ, ಇನ್ನೂ ಮಡ್ಡಿ ಎಲ್ಲ ಎಳಿಬೇಕು, ಅದೆಲ್ಲ ಕೂಡ ಕೆಲಸ ಇದೆ. ಇನ್ನೂ ಔಟರ್ ಪ್ಲಾಸ್ಟ್ರಿಂಗ್ ಆಗಬೇಕು, ಅದೆಲ್ಲ ಕೂಡ ಇದೆ. ಇನ್ನೂ ಆಲ್ಮೋಸ್ಟ್ ಈ ಗಾರೆ ಕೆಲಸದವ್ರದ್ದೇ ಬಂದು 1.5 ಮಂತ್ ಆಗ್ಬೋದು ಅಂತ ಅಂದ್ಕೊಳ್ತೀವಿ ನಾವು. ಸೊ ಇನ್ನೂ ಕೂಡ ನಮ್ಮ ಬಿಲ್ಡಿಂಗ್ ಕಂಪ್ಲೀಟ್ ಆಗೋದಕ್ಕೆ ಫುಲ್ಲು ಒಂದು 4 to 5 months ಬೇಕಂತ ಅಂದ್ಕೊಳ್ತೀವಿ. ಸೊ ಹೀಗೆ ಮಾತಾಡಿಕೊಂಡು ಬಿಲ್ಡಿಂಗೆಲ್ಲ ನೋಡಿಕೊಂಡು ಇವಾಗ ಮನೆ ಹತ್ರ ಬಂದ್ವಿ. ಸೊ ಇವತ್ತು ಜೀವನ್ ಹಲಸಿನಹಣ್ಣ ಕಟ್ ಮಾಡ್ತಾಯಿದ್ದಾರೆ. ನನ್ನ ಬರ್ತಡೇ ದಿನವೇ ಫೈನಲಿ ಕಟ್ ಮಾಡ್ತಿದ್ದಾರೆ. ಫುಲ್ ಗಮ್ ಅಂತಾಯಿತು, ಫುಲ್ ಬಿಲ್ಡಿಂಗೇ ಗಮ್ ಅಂತಾಯಿತು. ನಾವು ಯಾವಾಗ ಕಟ್ ಮಾಡ್ತೀವಪ್ಪ ಅಂತ ಕಾಯ್ತಾ ಇದ್ವಿ. ನಿಜವಾಗ್ಲೂ ಟೇಸ್ಟಿಯಾಗಿಯೇ ಇತ್ತು, ತುಂಬ ಚೆನ್ನಾಗಿತ್ತು. ಎಲ್ಲರೂ ಸುತ್ತ ಕುತ್ಕೊಂಡು ಹೀಗೆ ಮಾತಾಡಿಕೊಂಡು ನಮ್ಮ ತಾತನ್ನ ಕೂಡ ನೆನೆಸ್ಕೊಂಡು ಇದ್ವಿ. ಯಾಕೆ ಅಂತಂದರೆ ನಾವು ಕಸಿನ್ಸ್ ಎಲ್ಲ ಸೇರಿದಾಗ ನಾವು ಮಕ್ಕಳೆಲ್ಲ ಫುಲ್ಲು ಸುತ್ತ ಕುತ್ಕೊಂಡ್ಬಿಡ್ತಾ ಇದ್ವಿ. ನಮ್ಮ ತಾತ ಹಳಸಿನಣ್ಣು ಕಟ್ ಮಾಡಿ ಕಟ್ ಮಾಡಿ ಪಾತ್ರೆಗೆ ಹಾಕೋರು, ನಾವು ಅವ್ರು ಹಾಕ್ತಾ ಇದ್ದಿದ್ದೆ ತಡ ಖಾಲಿ ಮಾಡ್ತಾಯಿದ್ವಿ. ಹಾಗೆಯೇ ಅದ್ರ ಬಗ್ಗೆ ಕೂಡ ಒಂದು ಸ್ವಲ್ಪ ಮಾತಾಡಿಕೊಂಡು ಇವಾಗ ಉಷಾಕ್ಕ, ಶಿವಮಾಮ, ಶಿಶಿರ್ ಕೂಡ ಮನೆಗೆ ಹೊರಡ್ತಾ ಇದ್ದಾರೆ.
ಬಾಯ್. ನನ್ನ ಮಗನೇ ಇಲ್ಲ ಇವತ್ತು, ಅವನೊಬ್ನು ಮಿಸ್.
ಟೈಮ್ ಆಗಲೇ 7 ಗಂಟೆ 7:30 ಆಗಿತ್ತು. ಟೈಮ್ ಆಯ್ತು, ಇನ್ನೇನು ಮಳೆ ಕೂಡ ಬರೋ ಹಂಗಾಗಿದೆ, ಹೊರಡ್ತೀವಿ ಅಂತ ಅಂದ್ಬಿಟ್ಟು ಹೊರಡ್ತಾ ಇದ್ದಾರೆ.
ಅವನಿದ್ರೆ ಫುಲ್ ಖುಷಿ ಅವನಿಗೆ.
ಸೊ ನನ್ನ ಬರ್ತಡೇ ದಿನ ಲಾಸ್ಟ್ 5 ಇಯರ್ಸಿಂದ, ಸಾರಿ 4 ಇಯರ್ಸಿಂದ ಕೂಡ ಮಳೆ ಬರ್ತಾ ಇದೆ.
Shishira no no go please mummy no go tell ಅಂತ.
ನಾವು ಅದನ್ನೇ ಮಾತಾಡ್ತಾ ಇದ್ವಿ. ಹೋದ ವರ್ಷ ಅದ್ರ ಹೋದ ವರ್ಷ ಅದ್ರ ಹೋದ ವರ್ಷ ಎಲ್ಲ ಫುಲ್ ಮಳೆ ಇತ್ತು. ನನ್ನ ಬರ್ತಡೇ ದಿನವೇ ಮಳೆ ಬಂದಿತ್ತು. ನೋಡೋಣ ಈ ವರ್ಷ ಬರುತ್ತಾ ಇಲ್ವಾ ಅಂತ ಅಂದ್ಕೊತಾನೇ ಇದ್ವಿ.
ಇವಾಗಂತೂ ತಣ್ಣಗಾಗುತ್ತೆ ಗಾಡಿ ಹೋಗುವಾಗ.
ಸೊ ನಾನಂತೂ ದೇವ್ರನ್ನ ಬೇಡ್ಕೊಳ್ತಾ ಇದ್ದೆ, ಇವತ್ತಾದರೂ ಮಳೆ ಬರಲಪ್ಪ ಪ್ಲೀಸ್ ಪ್ಲೀಸ್ ಅಂತ. ಸೊ ಮಳೆ ನೋಡಿದೆ ನಿಜವಾಗ್ಲೂ ಬೆಂಗಳೂರವರೆಲ್ಲ ಬರ್ಗೆಟ್ಟು ಹೋಗಿದ್ದೀವಿ. ಅದರಲ್ಲಿ ಕೂಡ ಚೆನ್ನಾಗಿ ಮಳೆ ಬಂದುಬಿಟ್ರಂತೂ ಫುಲ್ ಖುಷಿ ಅಂತಲೇ ಹೇಳ್ಬೋದು, ಎಲ್ರಿಗೂ ಕೂಡ ಫುಲ್ ಖುಷಿ ಅಂತಲೇ ಹೇಳ್ಬೋದು. ಸೊ ನಮಗೂ ಕೂಡ ಹಾಗೆ ಅನ್ನಿಸ್ತಾ ಇತ್ತು, ಇನ್ನೇನು ಮೋಡ ಕೂಡ ಆಗಿತ್ತಲ್ವ, ಸರಿ ಮಳೆ ಬರ್ಬೋದೇನೋ ಜೋರಾಗಿ ಅಂತಲೇ ಅಂದ್ಕೊಳ್ತಾ ಇದ್ವಿ. ಸೊ ಇವಾಗ ಉಷಾಕ, ಶಿವಮಾಮ, ಶಿಶಿರ್ ಕೂಡ ಹೊರಡ್ತಾ ಇದ್ದಾರೆ.
ಬೆಳಗ್ಗೆ ಬಿರಿಯಾನಿ ಮಾಡಿದ್ದೇನೆ, ಜಾಸ್ತಿ ಇತ್ತು. ಮಧ್ಯಾಹ್ನ ಉಷಕ, ಶಿವಮಾಮ, ಶಿಶಿರೆಲ್ಲ ಬಂದ್ರಲ್ವ, ಎಲ್ಲರೂ ಕೂಡ ಊಟ ಮಾಡಿದ್ದಾಗಿತ್ತು. ಮಧ್ಯಾಹ್ನ ಮತ್ತೇನು ನಾನು ಟೊಮೆಟೊ ಸಾರು ಮತ್ತು ಅನ್ನ ಮಾಡಿದ್ದೆ ಅಷ್ಟೇ. ನೈಟಿಗೆ ಏನಾದರೂ ಅಡುಗೆ ಮಾಡಲಾ ಅಂತ ಕೇಳಿದೆ. ಆಮೇಲೆ ನನ್ನ ತಂಗಿ ತಮ್ಮಂದಿರಿಬ್ಬರು ಕೂಡ ಚಾಟ್ಸ್ ತೊಗೊಳ್ಳೋಣ, ಏನಾದರೂ ತೊಗೊಂಡು ಬರೋಣ ಹೊರಗಡೆಯಿಂದನೇ ಅಂತ ಹೇಳಿದ್ರು. ಹಾಗಾಗಿ ಅಡುಗೆ ಪ್ಲ್ಯಾನ್ ಕ್ಯಾನ್ಸಲ್ ಆಗಿ ಇವಾಗ ಚಾಟ್ಸಿಗೆ ಏನು ತೊಗೊಳ್ಳೋದು ಅಂತ ಇಲ್ಲಿ ಡಿಸ್ಕಷನ್ ನಡೀತಾ ಇದೆ.
ರಕ್ಷು, ನಿಂಗೆ ಯಾವ್ದು ಬೇಕು?
ಮೋಮೋಸ್, ಮೋಮೋಸ್.
ನಿಂಗೆ?
ಮೋಮೋಸ್.
ನಂಗೆ ಮಸಾಲೆ ಪುರಿ.
ನಿಂಗೆ ರೀ?
ಯಾವ್ದಾದ್ರು.
ಆ ಕಡೆಗೂ ಅಲ್ಲ, ಈ ಕಡೆಗೂ ಅಲ್ಲ, ನೀನು? ನನಗೆ ಯಾವ ತಿನ್ಬೇಕಂತಾನೆ ಅನ್ನಿಸ್ತಲ್ಲ ನಂಗೆ.
ಅಕ್ಕ, ನಾನು ತಿನ್ಬೇಕಾದ್ರೆ.
ಯಾರ ಪಕ್ಷಕ್ಕೆ ಹೇಳಿ ಅಣ್ಣ ಟಕ್ಕ ನಮಗೆ? ಮೋಮೋಸ್ಕ, ಪಾನಿಪುರಿಗ, ಮಸಾಲೆ ಪುರಿಗ?
ಎರಡಕ್ಕೂ ಹೋಗಕ್ಕಾಗಲ್ಲ ಕಣೋ, ಅದೇ ಬೇಜಾರು.
ಏ ಇರೋ ಅಣ್ಣ, ಹೇಳಿ ಅಣ್ಣ.
ನೀವ್ ಹಿಂಗೆ ಅಲ್ಲಿ ಮಾಡ್ತಾ ಇದ್ರೆ ಟೈಮ್
ಇವಾಗ ನೀನು ಹಾಕೊಂಡ್ರೆ ಮೆಜಾರಿಟಿ ನಮ್ಮಿಬ್ರದ್ದು ಬರ್ತದೆ, ನಿಮ್ಮಿಬ್ರದ್ದು ಬರ್ತದೆ. ಅವಾಗ ಅವಳೊಬ್ಳು ಹೇಳ್ಬೇಕು.
ಹೇಳು, ಬೇಗ ಹೇಳು.
ಅಕ್ಕ, ನಿಮ್ಮಿಬ್ರಲ್ಲೇ ಇವಾಗ ಇರೋ ನಿಂತಿರೋದು.
ಬೇಗ.
ಯಾವ್ದು ಬೇಕಕ್ಕ? ಪಾನಿಪುರಿನ, ಮಸಾಲೆ ಪುರಿನ, ಮೋಮೋಸ? ಆ ಮೂರಲ್ಲಿ ಯಾವ್ದಾದ್ರು ಒಂದು.
ನಾವು ಪಾನಿಪುರಿ.
ಮೋಮೋಸ್. ಬೆಳಗ್ಗೆಯಿಂದ ಮಸಾಲೆ ತಿಂದಿದ್ದೀವಿ.
ಅಯ್ಯೋ, ಮೋಮೋಸ್ ಅಣ್ಣ, ಅಯ್ಯೋ.
ಮಂಜುಗೆ ಇಲ್ವೇ ಇಲ್ಲ.
ಹೋಯ್ತು, ಮಸಾಲೆ ಹೋಯ್ತು.
ಸರಿ, ಹೋಗು ಬೇಗ ಬೇಗ. ಎದ್ದೋಗ್ರಿ ಬೇಗ, ಟೈಮ್ ಆಯ್ತು. ಅವ್ನು ಚಿಂಟು ಕರ್ಕೊಂಡು ಹೋಗ್ತಾನ ಹೋಗು.
ಸೊ ಒಬ್ಬೊಬ್ಬರು ಒಂದೊಂದು ಹೇಳ್ತಾಯಿದ್ರು. ಫೈನಲಾಗಿ ಯಾವುದಕ್ಕೆ ಜಾಸ್ತಿ ವೋಟಿಂಗ್ ಬರುತ್ತೆ ಅದನ್ನೇ ಹೋಗಿ ತೊಗೊಂಬರ್ತೀನಿ ಅಂತ ಹೇಳ್ತಾಯಿದ್ರು ಜೀವನ್. ಸರಿ ಅಂತ ಎಲ್ಲರೂ ಕೂಡ ಇನ್ನೇನು ಮಳೆ ಬರ್ತಾ ಇದೆ, ಹೋಗಿ ತೊಗೊಂಬಂದ್ಬಿಡಿ ಅಂತ ಹೇಳಿದೆ. ಇನ್ನೇನು ಹೊರಟು ಜೀವನ್ ಕೂಡ. ಆಯಿತು, ಅವರು ಹೋಗಿ ತೊಗೊಂಡು ಬಂದಿದ್ದು ಆಯಿತು, ನಾವು ತಿಂದಿದ್ದು ಆಯಿತು. ಹೀಗೆ ಕುತ್ಕೊಂಡು ಮಾತಾಡ್ತಾ ಇದ್ವಿ. ಹೊರಗಡೆ ಅನಿತಾ ಇತ್ತು.
ನೋಡು, ಕಂಟಿನ್ಯೂಸ್ ಆಗಿ 5 ವರ್ಷ ನನ್ನ ಬರ್ತಡೇ ದಿವಸ ಮಳೆ ಬಂದೇ ಬಂದಿದೆ.
ಮಳೆ. ನಾವು ಕೂಡ ಬಂದು ಮಳೆ ನೋಡಿದ್ವಲ್ಲ, ಅದೇ ಒಂಥರ ಖುಷಿ ನಿಜವಾಗ್ಲೂ.
ಹೆಂಗೆ?
ಆಫ್ಟರ್ ಎ ಲಾಂಗ್ ಟೈಮ್ ಮಳೆ ನೋಡ್ತಾ ಇದ್ದೀವಿ ಅಂತಲೇ ಹೇಳ್ಬೋದು. ಅದರಲ್ಲೂ ಕೂಡ ಬೇಸಿಗೆಗಾಲದಲ್ಲಿ ಮಳೆ ಬಂದರೆ ಫುಲ್ ಖುಷಿ ಅಂತಲೇ ಹೇಳ್ಬೋದು ಯಾರಿಗಾದ್ರೂ.
ಚಟಪಟ ಚಟಪಟ ಅಲ್ಲಾರು ಹಾಕೋರು.
ನಾನೇ ಹೇಳಿದ್ ಬೆಂಕಿ ವಾಸನೆ ಅಂತ, ಅದಕ್ಕೆ ಬಂದಿದ್ದೆ ಎಲ್ರು ಆಚೆ. ಇಲ್ಲ ಅಂದ್ರೆ ಅದು ಬರ್ತಾ ಇರ್ಲಿಲ್ಲ. ಅಕ್ಕ, ಇವಾಗ ಜೋರ್ ಮಳೆ ಬಂದ್ರೆ ಆಟ ಆಡಕ್ ಇಷ್ಟ.
ಇಲ್ಲಿ ಮಮ್ಮಿ ಬಿಡಲ್ಲ.
ಮುದ್ದೆ.
ಗ್ಲಾಸ್ ಬೇರೆ ಇಟ್ಟವ್ನೆ.
ಆ್ಯಕ್ಚುಲಾಗಿ ಏನು ಗೊತ್ತಾ, ನನ್ನ ಬರ್ತಡೇನಲ್ಲಿ 4 ವರ್ಷ ಕೂಡ ಮಳೆ ಬಂದಿತ್ತು. ಸೊ ಇವತ್ತು ಕೂಡ ಅಷ್ಟೇ, ಬರುತ್ತೋ ಇಲ್ವೋ ಬರುತ್ತೋ ಇಲ್ವೋ ಅಂತ ಅಂದ್ಕೊಂಡಿದ್ವಿ. ಇದು 5ನೇ ವರ್ಷ ನನ್ನ ಬರ್ತಡೇ ದಿನ ಮಳೆ ಬಂದಿದೆ. ಒಂಥರ ಖುಷಿ ಆಯಿತು ನನಗೆ
ನೋಡಿ ನೋಡಿ ನೋಡಿ, ಎಲ್ಲಿಂದ ನೋಡ್ಕೊಳ್ಳಿ.
ಜೋರಾಗೇನೆ ಬರ್ತಾ ಇದೆ. ಅಪ್ಪ, ನಿಜವಾಗ್ಲೂ ಮಳೆಗೋಸ್ಕರ ಎಷ್ಟು ಕಾಯ್ತಾ ಇದ್ವಿ ಗೊತ್ತಾ? ಫೈನಲಿ ಮಳೆ ಬಂತು, ಅದೇ ಒಂಥರ ಖುಷಿ. ಅದೇ ರೀ, ಮಳೆ ನೋಡಿದ್ರೆ ಬರ್ಗೆಟ್ಟು. ಸೀರಿಯಸ್ಲಿ ಎಂತ ಖುಷಿ ಆಗ್ತಿದೆ ಗೊತ್ತಾ ಮಳೆ
ಜೋರಾಯ್ತು, ಜೋರಾಯ್ತು ಮಳೆ.
ನಾವೆಲ್ಲರೂ ಈಚೆಗಡೆ ನಿಂತಿದ್ದೀವಿ, ನಾವು ಒಬ್ಬರೇ ಅಲ್ಲ. ಆ್ಯಕ್ಚುಲಾಗಿ ಎಷ್ಟೋ ಜನ ಇಲ್ಲೆಲ್ಲ ಈಚೆಗಡೆನೆ ನಿಂತ್ಕೊಂಡು ಮಳೆ ನೋಡ್ತಾ ಇದ್ದಾರೆ.
ಪಾಪ ಅಜ್ಜಿ.
ಒಬ್ಬ ಫೈನಲಿ ಇಷ್ಟು ಜೋರು ಮಳೆ ಅಲ್ಲ, ಇನ್ನೂ ಜೋರು ಜೋರು ಜೋರಾಗಿ ಬಂದ್ಬಿಡ್ಲಿ.
ಅದ್ ನಾಯಿ ಪಾಪ.
ನೀರು ತುಂಬ ಹರಿದ್ರೂ ಪರವಾಗಿಲ್ಲ ಅಲ್ವಾ? ನಾನು ಇವನ್ ನಮ್ಮ ಬಿಲ್ಡಿಂಗ್ ಹತ್ರ ಲೇಬರ್ಸ್ಗೂ ಕೂಡ ಹೇಳ್ಬಿಟ್ಟು ಬಂದೆ, ಇವತ್ತು ನನ್ನ ಬರ್ತಡೇ ದಿನ ಮಳೆ ಬರ್ತಿತ್ತು ಹೋದ ವರ್ಷ ಅಲ್ಲ, ನೋಡ್ಬೇಕು ಈ ವರ್ಷ ಅಂತ ಅಂದ್ಕೊಂಡು. ಬಟ್ ಅವ್ರು ಅದೇ ಅಂದಿದ್ರು, ಸಂಜೆ ತನಕ ಟೈಮ್ ಇದೆ ನೋಡೋಣ ಇರಿ ಅಕ್ಕ ಅಂತ.
ನನಗೆ ನೆನಿಬೇಕನ್ಸ್ತೈತೆ.
ಬಟ್ ಫೈನಲಿ 9:30 ಅನ್ಸುತ್ತಲ್ವ ಹಾಂ 9:30 ಮಳೆ ಬರ್ತಾಯಿದೆ.
ನೈಟ್ ಎಲ್ಲ ನಿದ್ದೆನೆ ಬರಲ್ಲ.
ಎಂತ ಚಂದ ಅಲ್ಲ.
ಏನೇ ಫ್ಲಾಶು ಆ ಮನೆಯವ್ರಿಗೂ ಹೊಡಿ, ಆ ಮನೆಯವ್ರಿಗೂ.
ಸೊ ಎಲ್ಲರೂ ಕೂಡ ಹೊರಗಡೆ ನಿಂತ್ಕೊಂಡು ಮಳೆ ನೋಡ್ತಾ ಇದ್ವಿ. ಒಂದು 15 ನಿಮಿಷ ಏನೋ ಮಳೆ ಬಂತು ಅಷ್ಟೇ, ಅದಾದಮೇಲೆ ಮಳೆ ನಿಂತೋಯ್ತು. ಹಿಂದಿನ ದಿನ ನಾನು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಮಧ್ಯರಾತ್ರಿ ಆಲ್ಮೋಸ್ಟ್ ಒಂದು 2 ಗಂಟೆ 2:30 ಏನೋ ಆಗಿತ್ತು. ಆವಾಗ ನಮ್ಮ ಅಪ್ಪ ಅಮ್ಮ ಅವರೆಲ್ಲ ತಿರುಪತಿಗೆ ಹೋಗಿದ್ರಲ್ಲ, ಎಲ್ಲರೂ ಕೂಡ ಬಂದರು. ಸೊ ಇವಾಗ ನೆಕ್ಸ್ಟ್ ಡೇ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಮ್ಮ ಅಜ್ಜಿ ರಕ್ಷುಗೆ ಎಣ್ಣೆ ಹಚ್ತಾ ಇದ್ದಾರೆ. ಆ್ಯಕ್ಚುಲಾಗಿ ರಕ್ಷುಗೆ ಅಂತಲೇ ಅಲ್ಲ, ಎಲ್ರಿಗೂ ಕೂಡ ಎಣ್ಣೆ ಹಚ್ಚಿದ್ರು. ಸೊ ಎಲ್ರಿಗೂ ಕೂಡ ಇವಾಗ ಬೇಸಿಗೆಗಾಲ ನಿಜವಾಗ್ಲೂ ಫುಲ್ ಬಾಡಿ ಹೀಟ್ ಆಗೇ ಆಗಿರುತ್ತೆ. ಹಾಗಾಗಿ ಒಂದು ಕಡೆಯಿಂದ ನಮ್ಮ ಅಜ್ಜಿ ಎಲ್ರಿಗೂ ಎಣ್ಣೆ ಅಪ್ಲೈ ಮಾಡಿದ್ರು. ಸೊ ಹೀಗೆ ಆವತ್ತಿನ ದಿನ ವ್ಲಾಗೆಲ್ಲ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಮತ್ತು ಆವತ್ತಿನ ದಿನ ಸಂಜೆನೇ ಫುಲ್ ಜೋರು ಮಳೆ ಬರ್ತಾಯಿತ್ತು. ನಿಜವಾಗ್ಲೂ ಈ 2 ದಿನ ಮಾತ್ರ ನಾವು ಮಳೆಗೆ ತುಂಬ ವೆಯ್ಟ್ ಮಾಡ್ತಾಯಿದ್ವಿ. ಅದರಲ್ಲೂ ಕೂಡ ಅನ್ಎಕ್ಸ್ಪೆಕ್ಟೆಡ್ ಆಗಿ ಮಳೆ ಬಂದಿದ್ದು ತುಂಬಾ ಖುಷಿ ಆಯಿತು. ಸೊ ನಿಮ್ಮ ಮನೆ ಕಡೆ ಎಲ್ಲ ಮಳೆ ಆಯಿತಾ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಸೊ ನನ್ನ ಫ್ರೆಂಡ್ಸಿಗೆ ಕೂಡ ಅಷ್ಟೇ ವಾಟ್ಸಪ್ ಸ್ಟೇಟಸಲ್ಲಿ ನಾನು ಮಳೆ ಬರ್ತಾಯಿದೆ ಅಂತ ಹಾಕಿದಾಗ ಸುಮಾರಷ್ಟು ಜನ ಲಕ್ಕಿ ನೀವು, ಅಲ್ಲಿ ಮಳೆ ಬರ್ತಾಯಿದೆ, ಇಲ್ಲಿ ಮಳೆನೇ ಇಲ್ಲ ಅಂತ ಹೇಳ್ತಾಯಿದ್ರು. ನಿಜವಾಗ್ಲೂ ಎಲ್ಲ ಕಡೆ ಕೂಡ ಮಳೆ ಬರಬೇಕು. ಆ ಒಂದು ಮಳೆ ಏನಿದೆ ಭರಣಿ ಮಳೆ ಅನ್ನೋದು, ಅದರಿಂದನೇ ಫುಲ್ ವರ್ಷ ಎಷ್ಟು ಮಳೆ ಬರುತ್ತೆ ಅನ್ನೋದು ಗೊತ್ತಾಗುತ್ತಂತೆ. ಸೊ ಇದನ್ನು ನಮ್ಮ ಅಪ್ಪ ಹೇಳಿದ್ದು, ನನಗೆ ಈ ಒಂದು ವಿಚಾರ ನನಗೂ ಕೂಡ ಗೊತ್ತಿರಲಿಲ್ಲ. ಸೊ ಹೀಗೆ ಅಪ್ಪನ ಮನೆಯಲ್ಲೇ ಇದ್ವಿ. ನನ್ನ ತಮ್ಮ ಫೋನ್ ಮಾಡಿಬಿಟ್ಟು ನಿನ್ನ ಫೋಟೋ ಬಿದ್ದೋಗಿದೆ ಬಾ ಅಂತ ಅಂದ್ಬಿಟ್ಟು ಕರೆದ. ನಾನು ಈ ಒಂದು ಫೋಟೋ ಬಂದುಬಿಟ್ಟು ನನಗೆ ಟ್ರೆಲ್ಲಲ್ಲಿ ಬಂದಿದ್ದು. ಸೊ ಅದನ್ನು ನಾನು ಹೀಗೆ ಎತ್ತಿಟ್ಬಿಟ್ಟಿದ್ದೆ. ಇಲ್ಲೇ ಒಂದು ಫೋಟೋ ಫ್ರೇಮ್ ಹಾಕಿದ್ವಿ ಈ ವಾಲ್ ಹತ್ರ, ಅದು ಕೂಡ ಹೀಗೆ ಬಿದ್ದು ಹಾಳಾಗ್ಬಿಟ್ಟಿತ್ತು. ಸರಿ ಇನ್ನೇನು ಇದು ಇದೆಯಲ್ಲ ಇದನ್ನೇ ಹಾಕೋಣ ಅಂತ ಅಂದ್ಬಿಟ್ಟು ಹಾಕಿದ್ದೆ ನನ್ನ ಫೋಟೋನ. ಬಟ್ ಅದು ಕೂಡ ಬಿದ್ದು ಫುಲ್ ಗ್ಲಾಸ್ ಎಲ್ಲ ಒಡೆದೋಗ್ಬಿಟ್ಟಿತ್ತು. ಸರಿ ಕಸ ಗುಡಿಸ್ಬಿಡೋಣ ಅಂತ ಅಂದ್ಬಿಟ್ಟು ಇವಾಗ ಕಸ ಕೂಡ ಗುಡಿಸಿ ಕ್ಲೀನ್ ಮಾಡ್ತಾಯಿದ್ದೀನಿ. ಸೊ ಫೋಟೋ ಎಲ್ಲ ಬಿದ್ದಾಗ ಒಂದು ಸ್ವಲ್ಪ ಬೇಜಾರಾಗುತ್ತೆ. ಬಟ್ ನನಗೆ ಇದು ಬಂದು ಟ್ರೆಲ್ಲಿಂದ ಅವ್ರು ಕಳಿಸ್ಕೊಟ್ಟಿದ್ದಿದ್ದು. ಸೊ ಅದೊಂದು ಸ್ವಲ್ಪ ಹಾಳಾಯ್ತಲ್ಲ ಅಂತ ಬೇಜಾರಾಯಿತು.
Who is your husband?
I don't have a family, but I have my colleagues at Apple. We try to take good care of each other.
Okay.
So Jeevan ಮೈಸೂರಿಗೆ ಹೋಗಿದ್ರು, ಒಂದು ಸ್ವಲ್ಪ ಕೆಲಸ ಇತ್ತು ಅಂತ. ನಾನು ರಕ್ಷು ಇಬ್ಬರು ಕೂಡ ಜೀವನ್ಗೆ ವೆಯ್ಟ್ ಮಾಡ್ತಾಯಿದ್ವಿ. ಹೀಗೆ ಒಂದಷ್ಟು ವಿಚಾರಗಳನ್ನ ಮಾತಾಡಿಕೊಂಡು ಕೂತ್ಕೊಂಡಿದ್ವಿ. ಆವಾಗ ಹೀಗೆ ಅವಳದು ಐಫೋನ್ ಇದೆ, ಅದರಲ್ಲಿ ಸಿರಿ ಬಗ್ಗೆ ಏನೇನೋ ಕೇಳಿಕೊಂಡು ಹೀಗೆ ಟೈಮ್ ಪಾಸ್ ಮಾಡ್ತಾಯಿದ್ವಿ. ಒಂದಷ್ಟು ಕೂಡ ಕಾಮಿಡಿ ಶೇರ್ ಮಾಡಿದ್ದೀನಿ ನಿಮ್ಮ ಜೊತೆ ಕೂಡ, ನೀವು ನೋಡ್ಬೋದು.
Who is your husband?
I don't have a family, but I have my colleagues at Apple. We try to take good care of each other.
Okay. Hey Siri. Good night.
Ahan?
Good night. ಹೇಳಕ್ಕೂ ಬರ ಇದಕ್ಕೆ.
ಆಫ್ ಮಾಡುತ್ತೆ ಸಾಕು. ಗುಡ್ ನೈಟ್ ಹೇಳು ಅಂದರೆ ಮೆಸೇಜ್ ಮಾಡ್ತಿದೆ. ಬಾಯ್ ಬಿಟ್ಟಾರಕ್ಕೇನೋ.
iPhone news.
Off ಮಾಡು ಸಾಕು.
ಸೊ ಟೈಮ್ ಪಾಸ್ ಮಾಡೋದಕ್ಕೆ ಏನೆಲ್ಲ ಮಾಡಬೇಕು ಅದನ್ನೆಲ್ಲ ಮಾಡ್ತಾಯಿದ್ವಿ. ಚಿಂಟು ಹಾಗೆಯೇ ಮಂಜು ಇಬ್ಬರು ಕೂಡ ನಮ್ಮ ಅಪ್ಪ ಅಮ್ಮನ ಮನೆಯಲ್ಲೇ ಮಲ್ಕೊತೀವಿ ಅಂತ ಅಲ್ಲಿಗೆ ಹೋದರು. ಇನ್ನು ನಾನು ಅವಳು ಇಬ್ಬರೇ ಇದ್ದಿದ್ದಲ್ವ, ಹಾಗಾಗಿ ಈ ರೀತಿಯಾಗಿ ಟೈಮ್ ಪಾಸ್ ಮಾಡ್ತಾಯಿದ್ವಿ ಅಷ್ಟೇನೆ. ಸೊ ತುಂಬ ಚೆನ್ನಾಗಿತ್ತು. ಹಾಗೆ ಜೀವನ್ 11:30ಗೇನೋ ಬಂದರು. ಅವರು ಊಟ ಮಾಡ್ಕೊಂಬಂದಿರ್ತಾರೆ ಅಂತ ಅಂದ್ಕೊಂಡೆ, ಬಟ್ ಊಟ ಮಾಡಿರಲಿಲ್ಲ. ಬಂದಮೇಲೆ ಸರಿ ಏನಾದ್ರು ಮಾಡಿಕೊಟ್ಬಿಡು ಅಂತ ಹೇಳಿದ್ರು. ಉಪ್ಪಿಟ್ಟು ಮಾಡಿಬಿಟ್ಟು ಅವ್ರಿಗೂ ಕೂಡ ಕೊಟ್ಟೆ. ಇನ್ನೇನು ಅಷ್ಟೊತ್ತಲ್ಲಿ ಇನ್ನೇನು ಮಾಡೋಕ್ಕಾಗುತ್ತೆ, ಪಟಪಟ ಅಂತ ಆಗೋದು ಉಪ್ಪಿಟ್ಟು ಒಂದೇ. ಸೊ ಉಪ್ಪಿಟ್ಟು ಮಾಡಿಬಿಟ್ಟು ತಿಂದ್ಬಿಟ್ಟು ಮಲ್ಕೊಂಡ್ವಿ. ಇಷ್ಟೇ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇವತ್ತಿನ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.